ಸಂಬಂಧ ಚೆನ್ನಾಗಿರ್ಬೇಕು ಅಂದ್ರೆ ಬೆಡ್ರೂಮ್ನಲ್ಲಿ ಈ ತಪ್ಪು ಖಂಡಿತ ಮಾಡಬೇಡಿ. ವೈವಾಹಿಕ ಜೀವನ ಸುಖಮಯವಾಗಿರಲು ಪರಸ್ಪರ ಭಾವನೆಗಳಿಗೆ ಪ್ರಾಮುಖ್ಯತೆ ನೀಡುವುದು ಎಷ್ಟು ಮುಖ್ಯವೋ ಹಾಗೆಯೇ ಖಾಸಗಿ ಸಮಯಗಳಲ್ಲೂ ಕೆಲ ಎಚ್ಚರ ವಹಿಸಬೇಕು. ವೈವಾಹಿಕ ಜೀವನ ಸುಖಮಯವಾಗಿರಲು ಪರಸ್ಪರ ಭಾವನೆಗಳಿಗೆ ಪ್ರಾಮುಖ್ಯತೆ ನೀಡುವುದು ಎಷ್ಟು ಮುಖ್ಯವೋ ಹಾಗೆಯೇ ವೈಯಕ್ತಿಕವಾಗಿ ನಿಮ್ಮ ಸಂಗಾತಿಯೊಂದಿಗಿರುವಾಗಲೂ ಜಾಗರೂಕರಾಗಿರಬೇಕು. ನಮ್ಮಲ್ಲಿ ಹೆಚ್ಚಿನವರು ಆತ್ಮೀಯ ಜೀವನವನ್ನು ತುಂಬಾ ಲಘುವಾಗಿ ಅಥವಾ ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಆದರೆ ಎರಡರ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಮುಖ್ಯವಾಗಿದೆ. ವಿವಾಹಿತ ದಂಪತಿ ಒಟ್ಟಿಗೆ ಇರುವ ಜಾಗದಲ್ಲಿ, ಅಂದರೆ ನಿಮ್ಮ ಬೆಡ್ರೂಮ್ನಲ್ಲಿ ಕೆಲ ವಿಚಾರಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಅವುಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಮಲಗುವ ಕೋಣೆಯಲ್ಲಿ ಈ ತಪ್ಪು ಮಾಡಬೇಡಿ. 1. ನಿಮ್ಮ ಆಸೆಗಳನ್ನು ಸಂಗಾತಿಯ ಮೇಲೆ ಹೇರಬೇಡಿ. ನಿಮ್ಮ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಮತ್ತು ಅದ್ಭುತವಾದ ಆತ್ಮೀಯ ಜೀವನವನ್ನು ಆನಂದಿಸಲು ನೀವು ಕೆಲವು ಕೆಲಸಗಳನ್ನು ಮಾಡುವುದನ್ನು ತಪ್ಪಿಸಬೇಕು. ಇವುಗಳಲ್ಲಿ ಮೊದಲನೆಯದು ನಿಮ್ಮ ಸಂಗಾತಿಯ ಮೇಲೆ ನಿಮ್ಮ ಆಸೆಗಳನ್ನು ಹೇರುವುದನ್ನು ತಪ್ಪಿಸುವುದು. ಪ್ರತಿಯೊಬ್ಬರೂ ತಮ್ಮದೇ ಆದ ಲೈಂಗಿಕ ಕಲ್ಪನೆಗಳನ್ನು ಹೊಂದಿರುತ್ತಾರೆ ಮತ್ತು ಒಂದಿಲ್ಲೊಂದು ತರದಲ್ಲಿ ಅವುಗಳನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಒಬ್ಬ ವ್ಯಕ್ತಿಯು ತನ್ನ ಸಂಗಾತಿಯೊಂದಿಗೆ ವಿಭಿನ್ನ ವಿಷಯಗಳನ್ನು ಪ್ರಯತ್ನಿಸುವುದು ಒಳ್ಳೆಯದು. ಆದರೆ ನೆನಪಿಡಬೇಕಾದ ವಿಷಯವೆಂದರೆ ಇಂಥ ವಿಷಯದಲ್ಲಿ ಸಂಗಾತಿಗೆ ಸರ್ಪ್ರೈಸ್ ನೀಡಲು ಹೋಗಬೇಡಿ. ಇದರಿಂದ ಅವರು ಅದರ ಬಗ್ಗೆ ಅಸಹನೀಯ ಅಥವಾ ಅನಾನುಕೂಲತೆಯನ್ನು ಅನುಭವಿಸಬಹುದು. ಆದ್ದರಿಂದ ನಿಮ್ಮ ಆಸೆಗಳನ್ನು ಅವರೊಂದಿಗೆ ಹೇಳಿಕೊಂಡು ಅವರಿಗೂ ಒಪ್ಪಿತವಾದಲ್ಲಿ ಮುಂದುವರಿಯಿರಿ. 2. ನಿಮ್ಮ ಮಾಜಿ ಬಗ್ಗೆ ಮಾತನಾಡಬೇಡಿ. ನಿಮ್ಮ ಸಂಗಾತಿಯನ್ನು ನೀವು ಪ್ರೀತಿಸುತ್ತಿರುವಾಗ ನೀವು ಮಾಡಬಹುದಾದ ಕೆಟ್ಟ ಕೆಲಸವೆಂದರೆ ನಿಮ್ಮ ಮಾಜಿ ಬಗ್ಗೆ ಮಾತಾಡುವುದು. ಇದು ತಪ್ಪಾಗಿದ್ದು ನೀವು ಎಲ್ಲ ವೆಚ್ಚದಲ್ಲಿಯೂ ತಪ್ಪಿಸಬೇಕು. ಇದು ನಿಮ್ಮ ಸಂಗಾತಿಯ ಮನಸ್ಥಿತಿಯನ್ನು ಹಾಳು ಮಾಡುವುದಲ್ಲದೆ ಅವರನ್ನು ಅಮುಖ್ಯ ಮತ್ತು ನಿರ್ಲಕ್ಷಿಸುತ್ತಿದ್ದೀರಿ ಎಂಬ ಭಾವನೆ ಉಂಟು ಮಾಡುತ್ತದೆ ಅಥವಾ ಅನುಮಾನಗಳಿಗೂ ಕಾರಣವಾಗಬಹುದು. ಸಂಗಾತಿಯು ಎಷ್ಟೇ ಓಪನ್ ಮೈಂಡೆಡ್ ಎಂದು ತೋರಿಸಿಕೊಂಡರೂ ಮಾಜಿ ಪ್ರೇಮಿಯ ವಿಷಯ ಅವರೆದುರು ಎತ್ತುವುದು ತರವಲ್ಲ. ಉತ್ಸಾಹ ಮತ್ತು ನಿರೀಕ್ಷೆಯನ್ನು ಬೆಳೆಸುವುದು ಪರವಾಗಿಲ್ಲ, ಆದರೆ ಬೇರೆ ಯಾವುದೇ ವಿಷಯವನ್ನು ಹೆಚ್ಚು ಸಮಯದವರೆಗೆ ಚರ್ಚಿಸುವುದು ನಿಮ್ಮ ವಿಶೇಷ ಕ್ಷಣವನ್ನು ಹಾಳು ಮಾಡುತ್ತದೆ. ನಿಮ್ಮ ಸಂಗಾತಿಯ ಮನಸ್ಥಿತಿಯೂ ಹಾಳಾಗುತ್ತದೆ. ಆದ್ದರಿಂದ ಇದನ್ನು ಮಾಡುವುದನ್ನು ತಪ್ಪಿಸಿ.